ಹರೇ ಶ್ರೀನಿವಾಸ. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರದ ಮಾರ್ಗಶಿರ ಮಾಸ ಅಥವಾ ಮಾರ್ಗಶೀರ್ಷ ಮಾಸ ಅಂತ ಸಹ ಕರೀತಾರೆ. ಈ ಮಾಸ ಧರ್ಮಗಳೇನು, ನಾವು ಹೇಗೆ ಈ ಮಾಸವನ್ನು ಅನುಸರಣೆಯನ್ನು ಮಾಡಬೇಕು, ಯಾವ ಯಾವ ಆಚರಣೆಯನ್ನು ಮಾಡಬೇಕು ಮತ್ತು ಯಾವ ಯಾವ ದಾನಗಳಿಂದ ಏನು ಫಲ ಇದೆ ಎಲ್ಲವನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣಂತೆ. ಮೊದಲು ನಾವು ಮಾಸವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಆ ಮಾಸ ಧರ್ಮಗಳೇನು, ಮಾಸ ನಿಯಮಗಳೇನು ಅದನ್ನೆಲ್ಲ ತಿಳ್ಕೊಂಡು ನಾವು ಆಯಾ ಮಾಸಗಳನ್ನು ಆಚರಣೆ ಮಾಡೋದ್ರಿಂದ ಹೆಚ್ಚಿನ ಫಲ ನಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಈಗ ಮಾರ್ಗಶಿರ ಮಾಸ ಯಾವಾಗಿಂದ ಶುರುವಾಗ್ತಾ ಇದೆ ಅಂತಂದರೆ ಡಿಸೆಂಬರ್ ಎರಡು ಸೋಮವಾರ, ಅವತ್ತು ಪಾಡ್ಯ ತಿಥಿ ಇದೆ. ಅವತ್ತಿನಿಂದ ನಮಗೆ ಮಾರ್ಗಶಿರ ಮಾಸ ಶುರುವಾಗ್ತಾ ಇದೆ. ತುಂಬ ಚಳಿಯ ವಾತಾವರಣ, ಮರಗಟ್ಟುವಂತಹ ವಾತಾವರಣ ಅಂತ ಹೇಳ್ಬೋದು. ಇಂತಹ ಒಂದು ವಾತಾವರಣದಲ್ಲಿ ಸೂರ್ಯೋದಯಕ್ಕೆ ಸ್ನಾನವನ್ನು ಮಾಡೋದು ತುಂಬ ವಿಶೇಷವಾದ ಫಲವನ್ನು ಕೊಡುತ್ತೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂತಹ ಪೂಜೆ ಪುನಸ್ಕಾರಗಳಿಂದಂತೂ ಹೆಚ್ಚಿನ ಫಲ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿದೆ, ಒಂದು ಹದಿನೈದು ದಿನಕ್ಕೆ ನಮಗೆ ಧನುರ್ಮಾಸನೂ ಶುರುವಾಗ್ತಾ ಇದೆ ಅಂತ. ಹಾಗಾಗಿ ಈ ಒಂದು ಮಾಸ ಶ್ರೀಕೃಷ್ಣ ಪರಮಾತ್ಮನಿಗೆ ತುಂಬ ಪ್ರೀತಿಕರವಾದಂತಹ ಮಾಸ ಅಂತ ಹೇಳ್ಬೋದು ಮಾರ್ಗಶಿರ ಮಾಸ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಭಗವಂತನು ಅತ್ಯಂತ ಪ್ರೀತನಾಗ್ತಾನೆ ಅಂತ ಹೇಳ್ತೀವಿ. ಇನ್ನು ಹನ್ನೆರಡು ಮಾಸಗಳಲ್ಲಿ ಮಾರ್ಗಶಿರ ಮಾಸ ದೈವಾರಾಧನೆಗೆ ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಹೇಳ್ಬೋದು ಸ್ನೇಹಿತರೆ. ವಿಷ್ಣುವಿನ ಆರಾಧನೆಗಂತೂ ಹೆಚ್ಚಿನ ಮಹತ್ವವನ್ನು ನಾವು ಈ ಮಾಸದಲ್ಲಿ ಕೊಡ್ತೀವಿ. ಮಾರ್ಗಶಿರ ಮಾಸಕ್ಕೆ ಕೇಶವರೂಪಿ ಪರಮಾತ್ಮನು ನಿಯಾಮಕನಾಗಿರ್ತಾನೆ. ಹಾಗೆ ಈ ಮಾಸದ ಧರ್ಮಗಳು ಏನು ಹೇಳ್ತೇವೆ, ಹೇಗೆ ನಾವು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಈ ತಿಂಗಳಲ್ಲಿ ಒಂದು ಹೊತ್ತು ಊಟವನ್ನು ಮಾಡಬೇಕು ಅಂತ ಹೇಳುತ್ತೆ ಶಾಸ್ತ್ರಗಳಲ್ಲಿ. ಒಂದು ಹೊತ್ತು ಊಟ ಅಂದರೆ ಏಕಭುಕ್ತ ಅಂತ ಕರಿತೀವಿ. ಬ್ರಾಹ್ಮಣ ಸುವಾಸನರಿಗೆ ಭೋಜನವನ್ನು ಮಾಡಿಸಿ ಊಟವನ್ನು ಮಾಡೋದು. ಹೀಗೆ ಒಂದು ತಿಂಗಳು ಯಾರು ಈ ಮಾಸವನ್ನು ಒಂದು ಹೊತ್ತು ಊಟವನ್ನು ಮಾಡ್ತಾರೋ ಅದರಿಂದ ಧನ ಧಾನ್ಯ ಸಂಪತ್ತನ್ನು ಗಳಿಸ್ತಾರೆ ಅಂತ ಹೇಳುತ್ತೆ ಶಾಸ್ತ್ರಗಳಲ್ಲಿ. ಹಾಗಾಗಿ ಈ ಮಾಸಕ್ಕೆ ತುಂಬ ವಿಶೇಷವಾದ ಮಹತ್ವ ಇದೆ. ಮತ್ತು ಈ ತಿಂಗಳು ಹುಣ್ಣಿಮೆ ಏನು ಬರುತ್ತಲ್ಲ, ಆ ಹುಣ್ಣಿಮೆಯಲ್ಲಿ ನಾವು ಸಹಸ್ರ ಶಂಖಾಭಿಷೇಕವನ್ನು ನೋಡ್ತೀವಿ. ಅಂದರೆ ಶಂಖದಿಂದ ಹಾಲಿನ ಅಭಿಷೇಕ ಭಗವಂತನಿಗೆ ಅದು ಹುಣ್ಣಿಮೆ ದಿವಸ ಮಾಡ್ತಾರೆ. ಮನೆಗಳಲ್ಲಿರ್ತಕ್ಕಂತಹ ದೇವರಿಗೆ, ಭಗವಂತನಿಗೆ ಅಥವಾ ಮಠ ಮಂದಿರಗಳಲ್ಲಿ ದೇವರುಗಳಿಗೆ ಅವತ್ತಿನ ದಿವಸ ಶಂಖದಿಂದ ಸಹಸ್ರ ಬಾರಿ ಕ್ಷೀರಾಭಿಷೇಕವನ್ನು ದೇವರಿಗೆ ಮಾಡ್ತಾರೆ. ಮನೆಯಲ್ಲೇ ಮಾಡ್ತಕ್ಕಂತಹವರು ಎಂಟು ಬಾರಿ ಮಾಡ್ಬೋದು, ಹದಿನಾರು ಬಾರಿ, ಇಪ್ಪತ್ತ್ನಾಲ್ಕು, ನೂರ ಎಂಟು, ಸಾವಿರದ ಎಂಟು, ಹೀಗೆ ಅವರವರ ಶಕ್ತಿಯಾನುಸಾರ ಮನೆಯಲ್ಲಿ ನಾವು ಶಂಖದಿಂದ ಹಾಲಿನ ಅಭಿಷೇಕವನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸ್ಕಂದ ಷಷ್ಠಿಯನ್ನು ನಾವು ಆಚರಣೆಯನ್ನು ಮಾಡ್ತೀವಿ. ಹಾಗೆಯೇ ಮೋಕ್ಷದ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಅವತ್ತಿನ ದಿವಸ ಗೀತಾ ಜಯಂತಿ ಅಂತ ಸಹ ಹೇಳ್ಬೋದು. ಇನ್ನು ಹನುಮದ್ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ ಮತ್ತು ದತ್ತ ಜಯಂತಿಯನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಹದಿನೇಳನೇ ತಾರೀಕಿಂದ ಧನುರ್ಮಾಸ ಶುರುವಾಗುತ್ತೆ ಸ್ನೇಹಿತರೆ. ಸೂರ್ಯನು ಧನುರ್ರಾಶಿಗೆ ಪ್ರವೇಶಿಸುವಂತಹ ದಿನ ಅಂತ ಹೇಳ್ಬೋದು. ಧನುರ್ಮಾಸದ ಬಗ್ಗೆ ನಾನು ಮತ್ತೆ ವಿಡಿಯೋ ಸಪ್ರೇಟಾಗಿ ಮಾಡಿ ಹಾಕ್ತೀನಂತೆ. ಇನ್ನು ಸಫಲ ಏಕಾದಶಿಯನ್ನು ಸಹ ನಾವು ಆಚರಣೆಯನ್ನು ಮಾಡ್ತೀವಿ. ಅದನ್ನು ಕೃಷ್ಣ ಏಕಾದಶಿ ಅಂತ ಸಹ ಕರೀತಾರೆ. ಹೀಗೆ ನಾವು ಈ ಮಾಸದಲ್ಲಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಮಾರ್ಗಶಿರ ಮಾಸದ ಪ್ರತಿ ಗುರುವಾರನೂ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ನಾಲ್ಕು ಗುರುವಾರಗಳು ಬಂದಿದೆ. ಈ ಪ್ರತಿ ಗುರುವಾರನೂ ನಾವು ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡ್ತೀವಿ. ಇನ್ನು ಈ ಮಾಸದಲ್ಲಿ ತೀರ್ಥ ಸ್ನಾನವನ್ನು ಮಾಡೋದ್ರಿಂದ ಸದ್ಗುಣಗಳು ನಮಗೆ ಪ್ರಾಪ್ತಿಯಾಗುತ್ತೆ, ಅಂದರೆ ಒಳ್ಳೆಯ ಗುಣಗಳು ನಮಗೆ ಬರುತ್ತೆ ಅಂತ ಹೇಳ್ಬೋದು. ಮತ್ತು ರೋಗ ರುಜಿನಗಳು ದೂರ ಆಗುತ್ತವೆ, ಆಮೇಲೆ ದುಃಖಗಳು ಸಹ ಕಡಿಮೆ ಆಗುತ್ತೆ, ದೂರ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮಹಿಳೆಯರು ಈ ಒಂದು ಮಾಸದಲ್ಲಿ ತೀರ್ಥ ಸ್ನಾನಗಳು ಮಾಡೋದಾಗಲಿ ಅಥವಾ ಮನೆಯಲ್ಲಿಯೇ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಸ್ನಾನವನ್ನು ಮಾಡಿದ್ರೆ ಪತಿಯ ಆಯುಷ್ಯು ವೃದ್ಧಿ ಆಗುತ್ತೆ, ದೀರ್ಘಾಯುಷ್ಯ ಆಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಮಾಸದಲ್ಲಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಮಾಡ್ತಕ್ಕಂಥ ಸ್ನಾನಕ್ಕೆ ವಿಶೇಷ ಫಲ ಇದೆ. ಮತ್ತು ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥ ಪೂಜೆಗೂ ತುಂಬ ವಿಶೇಷ ಫಲ ಇದೆ ಅಂತ ಹೇಳ್ತೀವಿ. ಧನುರ್ಮಾಸದಲ್ಲಂತೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಗಳನ್ನು ಎಲ್ಲರೂ ಮಾಡ್ತಾರೆ, ದೇವಸ್ಥಾನಗಳಲ್ಲೂ ಮಾಡ್ತಾರೆ. ಹಾಗಾಗಿ ಮಾರ್ಗಶಿರ ಮಾಸ ಅಂತಂದ್ರೇ ತುಂಬ ವಿಶೇಷವಾದ ಮಾಸ ಅಂತ ಹೇಳ್ಬೋದು. ಇನ್ನು ಈ ಮಾಸಗಳಲ್ಲಿ ನಾವು ಯಾವ್ಯಾವ ದಾನಗಳನ್ನು ಮಾಡಬೇಕು ಅಂತಂದರೆ, ಗೋದಾನ ಮಾಡೋದು ತುಂಬ ಶ್ರೇಷ್ಠವಾದದ್ದು. ಮತ್ತು ಹಿರಣ್ಯ ದಾನ ಅಂದರೆ ಬಂಗಾರ ದಾನವನ್ನು ಮಾಡ್ಬೋದು, ರಜತ ದಾನ ಬೆಳ್ಳಿ ದಾನವನ್ನು ಮಾಡ್ಬೋದು, ಆಮೇಲೆ ಜಲದಾನವನ್ನು ಮಾಡ್ಬೋದು, ವಸ್ತ್ರದಾನವನ್ನು ಮಾಡ್ಬೋದು. ಚಳಿಗಾಲ ಅಲ್ವಾ, ಹಾಗಾಗಿ ವಸ್ತ್ರಗಳನ್ನು ದಾನವಾಗಿ ಕೊಡೋದು ಅಥವಾ ಶಯ್ಯದಾನವನ್ನು ಮಾಡ್ಬೋದು. ಶಯ್ಯ ಅಂತಂದರೆ ಹಾಸಿಗೆ, ಹಾಸಿಗೆ, ಬೆಡ್ಶೀಟು, ರಗ್ಗು, ಈ ಥರ ಕಂಬಳಿ, ಈ ಥರದ್ದು ದಾನವನ್ನು ಮಾಡೋದ್ರಿಂದ ವಿಶೇಷ ಫಲ ಇದೆ ಅಂತ ಹೇಳ್ತಾರೆ. ಮತ್ತು ಅನ್ನದಾನ, ಭೂದಾನ, ಆಭರಣ ದಾನ, ಗೃಹದಾನ, ಹೀಗೆ ಶಕ್ತ್ಯಾನುಸಾರ ಅವರವರಿಗೆ ಏನೇನು ಭಗವಂತ ಶಕ್ತಿ ಕೊಟ್ಟಿದ್ದಾನೋ ಅಷ್ಟು ದಾನ ಧರ್ಮಗಳನ್ನು ಮಾಡ್ಬೋದು ಸ್ನೇಹಿತರೆ. ಎಷ್ಟು ದಾನ ಧರ್ಮ ಮಾಡಿದ್ರೆ ಅಷ್ಟು ಫಲ ಇದೆ ಅಂತ ಹೇಳ್ತಾರೆ. ಅವರವರ ಯೋಗ್ಯತೆ ಅನುಸಾರವಾಗಿ ಈ ಮಾಸದಲ್ಲಿ ಅಂದರೆ ಮಾರ್ಗಶಿರ ಮಾಸದಲ್ಲಿ ದಾನ ಧರ್ಮಗಳನ್ನು ಮಾಡ್ಬೋದು. ಇದಿಷ್ಟು ಮಾರ್ಗಶಿರ ಮಾಸದಲ್ಲಿ ನಾವು ಆಚರಿಸ್ತಕ್ಕಂತಹ ನಿಯಮಗಳು ಅಂತ ಹೇಳ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ನಿಮಗೆಲ್ಲ ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.